ನಮಸ್ಕಾರ ಸ್ನೇಹಿತರೆ, ಒನ್ ಟೀ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಪನ್ನೀರನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಸ್ನೇಹಿತರೆ. ಸಣ್ಣದ ಕೆಲವರು ಹುರಿಯೋದು ಬೇಡ ಅಂತಾರೆ, ಆದರೆ ಹುರಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಒಂಥರ ಸ್ಮೆಲ್ಲು ತುಂಬ, ನಾವು ಮಧ್ಯಾಹ್ನಕ್ಕೂ ತಿನ್ನೋಕ್ಕಾಗಲ್ಲ. ಅದರಿಂದ ಒಂದು ಸ್ವಲ್ಪ ಹುರಿದ್ರೆ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ಹೀಗೆ ಹುರಿತಾ ಇದ್ದೀನಿ, ಹುರಿತಾ ಮಾತಾಡೋಣ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ಬೇಕು ಇದು. ವಾರಕ್ಕೆ ಒಂದೆರಡು ಸಲ ಆದರೂ ಪನ್ನೀರ್ ತಿಂದರೆ ತಪ್ಪೇನಿಲ್ಲ. ಇದು ಗುಡ್ ಕೊಲೆಸ್ಟ್ರಾಲು. ಅದರಿಂದ ಡಾಕ್ಟ್ರುಗಳೇ ಹೇಳ್ತಿರ್ತಾರೆ, ವಾರಕ್ಕೆ ಒಂದೆರಡು ಬಾರಿ ಆದರೂ ಪನ್ನೀರ್ ತಗೊಳ್ಳಿ, ಮಕ್ಕಳಿಗೆ ಹೇಳ್ತಾರೆ ಪನ್ನೀರ್ ತಿನ್ನಿಸಿ ಅಂದ್ಬಿಟ್ಟು. ಅದಾದ ನಂತರ ನಾನು ಪಾಲಕ್ ಸೊಪ್ಪನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು,
ಸ್ವಲ್ಪ ಮಟ್ಟಿಗೆ ನೀರು ಹಾಕಿದರೆ ಸಾಕು ಸ್ನೇಹಿತರೆ, ಹೆಚ್ಚಿಗೆ ಏನೂ ಬೇಕಿಲ್ಲ. ಮತ್ತು ತುಂಬಾ ಬೇಯಿಸಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಬೆಂದಾದಮೇಲೆ ತೆಗೆದು ಒಂದು ತಣ್ಣೀರು ಬಟ್ಲಿಗೆ ಹಾಕಿದರೆ ಸಾಕು. ಅದಾದ ನಂತರ ತರಕಾರಿ ಕಟ್ ಮಾಡಿದೆ ನೋಡಿ, ತಣ್ಣೀರಲ್ಲಿ ಹಾಕಿದ್ದೀನಿ. ತಣ್ಣೀರಲ್ಲಿ ಹಾಕೋದು ಏನಕ್ಕಪ್ಪ ಅಂದರೆ ಒಂದು ಸ್ವಲ್ಪ ಗ್ರೀನಿಶ್ ಆಗಿ ಇರುತ್ತೆ ಅನ್ನೋ ಒಂದು ಇದು, ಅದಕ್ಕೋಸ್ಕರ ತಣ್ಣೀರಿಗೆ ಹಾಕೋದು ಮತ್ತು ಬೇಗನೂ ರುಬ್ಬಬಹುದು. ಇದಾದ ನಂತರ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಇವಾಗ ತುಪ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಬಳಸ್ತೀನಿ. ಸಾಸಿವೆ ಮತ್ತು ಪಲಾವ್ಗೆ ಪಲಾವ್ ಎಲೆ, ಏಲಕ್ಕಿ, ಲವಂಗ, ಸ್ಟಾರ್ ಹೂವು, ಚಕ್ಕೆ ಎಲ್ಲನೂ ಹಾಕಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಪಲಾವ್ ಎಲೆ ಹಾಕಿದ ಕೂಡಲೇ ಆ ಪರಿಮಳನೇ ಬೇರೆ ಆಗಿರುತ್ತೆ. ಅದಾದ ನಂತರ ನಾನು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಉಪ್ಪನ್ನು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಸ್ವಲ್ಪ ಹುರ್ಕೊಂಡು ಆದಮೇಲೆ ನಾವು ಇವಾಗ ತರಕಾರಿನ ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು ಬಟಾಣಿ, ನೆನೆಸಿರುವಂತಹ ಬಟಾಣಿ, ಕ್ಯಾರೆಟು, ಹುರುಳಿಕಾಯಿನ ಹಾಕಿದ್ದೀನಿ. ಇವಾಗ ಕಲ್ಲರ್ಗೊಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಕಸ್ತೂರಿ ಮೇಥಿ. ಅದು ನಾನು ಮನೆಯಲ್ಲೇ ಮಾಡಿರೋದು, ಕೆಲವೊಂದಷ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ಮನೆಯಲ್ಲೇ ನಾನು ಕಸ್ತೂರಿ ಮೇಥಿ ಮಾಡ್ತೀನಿ ಸ್ನೇಹಿತರೆ. ಆ ಹೊರಗಡೆಯಿಂದ ತರೋ ರುಚಿಗಿಂತ ಮನೇಲಿ ಮಾಡೋ ರುಚಿಯೇ ಬೇರೆ ಆಗಿರುತ್ತೆ. ಅದಾದ ನಂತರ ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ನಾನು ಹುರ್ಕೊಳ್ತಾ ಇದ್ದೀನಿ, ಅಂದರೆ ಕೈ ಆಡಿಸ್ತಾ ಇದ್ದೀನಿ. ಇವಾಗ ಸೊಪ್ಪನ್ನು ಬೇಯಿಸಿದ್ನಲ್ವ ನಾನು, ಇವಾಗ ತಕ್ಕ ಮಟ್ಟಿಗೆ ನಾನು ನೀರು ಹಾಕಿ ಮತ್ತು ಅಕ್ಕಿ ತೊಳೆದು ನೆನೆಸಿರುವಂತಹ ಅಕ್ಕಿನ ಹಾಕಿದ್ದೀನಿ ಸ್ನೇಹಿತರೆ.
ಎಲ್ಲ ಮಿಕ್ಸ್ ಕೊಡೋಣ ಒಂದು ಚೆನ್ನಾಗಿ. ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ನಮ್ಮ ಪಲಾವ್ ಸೂಪರಾಗಿರುತ್ತೆ. ಇವಾಗ ರುಬ್ಬಿರುವಂತಹ ಪಾಲಕ್ ಸೊಪ್ಪನ್ನು ಅಂದರೆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಅದರಲ್ಲೇ ಸ್ವಲ್ಪ ನೀರನ್ನು ತೊಳ್ಕೊಂಡು ನಾನು ಹಾಕಿದೆ. ಇವಾಗ ಇಷ್ಟು ಎಷ್ಟು ನೀರು ಬೇಕೋ ನೋಡಿ ಕರೆಕ್ಟಾಗಿ ನಿಮ್ಮ ಹದಕ್ಕೆ ನೀವು ಮಾಡಿದ್ರೆ ಈ ಪಾಲಕ್ ಪನ್ನೀರ್ ಪಲಾವ್ ಸೂಪರಾಗಿರುತ್ತೆ, ರುಚಿಯಾಗಿರುತ್ತೆ.